ಹತ್ತು ಆಗಸ್ಟ್ ಎರಡು ಕೆ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಬಹುರಾಜೆ ಇದರ ಅಧ್ಯಕ್ಷರಾದ ಅಜುಕಲ್ ರೆಡ್ಡಿ ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣ ಶೆಟ್ಟಿ ಮತ್ತೆಲ್ಲ ಎಲ್ಲ ನಿರ್ದೇಶಕಗೊಂಡ ಸದಸ್ಯರು ನಮ್ಮ ನೇತೃತ್ವ ನಾವಾಗಿರ್ಬೋದು ಅಥವಾ ಭಾರತದ ಅಭ್ಯರ್ಥಿಯರು ಇರ್ಬೋದು ಈ ಒಂದು ಸಕ್ಕರೆ ಕಾರ್ಖಾನೆ ಸುಮಾರು ಮೂರು ತಿಂಗಳಿಂದ ಏನು ವೈಮಾನಸ್ ಬಂದಿತ್ತೋ ಅದನ್ನೆಲ್ಲ ಕ್ಲಿಯರ್ ಮಾಡಿ ಇವತ್ತು ಮತ್ತೆ ಸಹಕಾರಿ ಕಾರ್ಖಾನೆಯನ್ನು ಶ್ರೀ ಬೀರೇಶ್ವರ ಸಂಸ್ಥೆಯಿಂದ ಆರ್ಥಿಕ ನೆರವು ಕೊಟ್ಟು ಇದನ್ನು ಮುನ್ನಡೆಸಿ ಕೇಳಿದ್ದಾರೆ ನಾವು ಕೂಡ ಒಪ್ಪಿಕೊಂಡು ಇವತ್ತು ಮುಂದಿನ ದಿನಮಾನದಲ್ಲಿ ಮತ್ತೆ ಮೊದಲಿನಂತೆ ಈ ಕಾರ್ಯವನ್ನು ಪ್ರಾರಂಭ ಮಾಡಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆಯನ್ನು ಕೊಡಬೇಕು ಕಾರ್ಮಿಕರಿಗೆ ಸೇವೆಯನ್ನು ಕೊಡಬೇಕಂತ ವಿಚಾರ ಮಾಡಿ ನಾವಿಬ್ಬರೂ ಸೇರಿ ಈ ಸಂಸ್ಥೆಯನ್ನು ಮುನ್ನಡೆಸಬೇಕಂತ ವಿಚಾರ ಮಾಡಿದ್ದೀವಿ ಮೂರು ತಿಂಗಳ ಆದ ಘಟನೆಗಳನ್ನು ಈಗ ಆಡಳಿತಗೊಂಡ್ರು ನಾವು ಕೂಡ ಮರೆತು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ಮ ಕಟಾವು ಗ್ಯಾಂಗ್ ಇರ್ಬೋದು ಅಥವಾ ಒಂದು ರಿಫೇರಿ ಖರ್ಚು ಕೂಡ ಇರ್ಬೋದು ಹಾರ್ವೆಸ್ಟಿಂಗ್ ಕಾಂಟ್ರಾಕ್ಟರ್ ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟ್ ಕೂಡ ಇರ್ಬೋದು ಎಲ್ಲ ಕೂಡ ಅಡ್ವಾನ್ಸ್ ಕೊಟ್ಟು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ರೈತರಿಗೆ ಸೇವೆ ನಾವು ಒಪ್ಪಿದ್ದೇವೆ ಇದರಂತೆಯೇ ಆ ಭಗವಂತನಲ್ಲಿ ಕೇಳ್ಕೊಳ್ಳೋದು ಒಂದೇ ಅಂದರೆ ಇದೇ ಪ್ರಕಾರ ಮುಂದಿನ ದಿನಮಾನದಲ್ಲಿ ಯಾವುದೇ ಒಂದು ವ್ಯತ್ಯಾಸ ಬರಲಿ ಮುಂದಿನ ದಿನ ಒಳ್ಳೆಯ ರೀತಿಯಿಂದ ನಾವೆಲ್ಲರೂ ಸೇರಿ ನಡ್ಕೊಳ್ಳೋಣ ಅಂತ ನಾನು ಅವ್ರಿಗೂ ಕೂಡ ವಿನಂತಿ ಮಾಡಿದಾಗ ಅವರು ಕೂಡ ಒಪ್ಪಿ ಮಂಚೂ ನಾವು ಈ ಚಿತ್ರದಲ್ಲಿ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ರೀತಿಯಿಂದ ಯಾವ ಪ್ರಕಾರ ಹಿಂದೆ ಮೂರು ತಿಂಗಳ ಹಿಂದ್ಗಡೆ ಒಂದು ಗತವ್ಯ ಕಾಣಬೇಕಂತ ಕನಸನ್ನು ಕಂಡಿದ್ದೀವಿ ಅದರಲ್ಲೇ ಈ ಮತ್ತೆ ಈಗ ಒಂದು ಎರಡು ತಿಂಗಳಲ್ಲಿ ರಾತ್ರಿ ಹಳಿಗೆ ಅನ್ನೋದೇ ಇದನ್ನು ವ್ಯವಸ್ಥಿತವಾಗಿ ರಿಪೇರ್ ಮಾಡಿ ಹತ್ತುವರೆ ಸಾವಿರ ಕೆಪಾಸಿಟಿಯ ಒಂದು ಸಕ್ಕರೆ ಕಾರ್ಖಾನೆ ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಇಥೆನಾಲ್ ಪ್ಲಾಂಟ್ ಮತ್ತು ಹದಿನೆಂಟು ಮೆಗಾವ್ಯಾಟ್ ಇದರ ಒಂದು ಮೂವತ್ತಾರು ಮೆಗಾವಾಟ್ ಪೂಜೆಯನ್ನು ನಡೆಸಲು ಈಗಾಗಲೇ ಸಂದಿಗವಾಗಿ ಎಲ್ಲರೂ ಕೂಡ ತಯಾರಿಯನ್ನು ಮಾಡ್ತಾಯಿದ್ದೆ